ಇದು ನನಗನ್ಸುತ್ತೆ ಇಲಾಖೆಗೂ ಕೂಡ ಗಮನ ಬಂದು ಒಂದು ಇದು ಬಂದಾಗ ಅದು ಎನ್ಕ್ವೈರಿಗೆ ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೆ. ಅಲ್ಲ, ಅದಾದ್ಮೇಲೆ ಒಂದು ಹೇಳ್ತೀನಿ, ಯಾವುದೇ ಎನ್ಕ್ವೈರಿ ಆದ್ರೂ ಕೂಡ ಕಾನೂನುಬದ್ಧವಾಗಿ ಮಾಡಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥದ್ದನ್ನ ಸ್ಪೀಡಪ್ ಮಾಡೋದಕ್ಕೆ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಏನಾಗ್ತದೆ, ಬಹಳ ದೊಡ್ಡ ಇಲಾಖೆ ನಮ್ಮದು, ಮೂವತ್ತೆಂಟು ಪರ್ಸೆಂಟ್ ಸ್ಟಾಫು ಎಂಟೈರ್ ಸ್ಟೇಟಲ್ಲಿ ಒಂದ್ ಕಡೆಗೆ ಸ್ಟಾಫು ಕೂಡ ಕಮ್ಮಿ ಇರ್ತಾರೆ. ಆದ್ರೆ ಈ ಎನ್ಕ್ವೈರೀಸ್ ಏನಾಗಿದೆ, ಕೆಲವು ಆರು ವರ್ಷ ಏಳು ವರ್ಷ, ಕೆಲವು D D P D O ಇವ್ರ ಮೇಲೆಲ್ಲ ಇದೆ. ನನಗೆ ಒಂದ್ ಕಡೆಗೆ ಕೊರತೆನೂ ಇದೆ, ಇನ್ನೊಂದ್ ಕಡೆ ಈಗ ಇಲಾಖೆನ ಈ ತರ ಏನಾದ್ರೂ ಒಂದು ಅವ್ರ ಮೇಲೆ ಅಲಿಗೇಷನ್ ಇದ್ದಾಗ ನಾವು ಇಲ್ಲ ಬೇಡ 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 ಪರವಾಗಿಲ್ಲ, ಅಲಿಗೇಷನ್ ಇದ್ದಾಗ ನಾವೇನು ಅವ್ರನ್ನ ಮತ್ತೆ ಕೆಲ್ಸಕ್ಕೆ ತಗೊಳಕ್ಕಾಗಲ್ಲ, ಬೇರೆ ಇಲಾಖೆಗೆ ಹಾಕ್ಬೇಕು. ಅದಕ್ಕೆ ನಾನು ಈ ಸತಿಗೆ ನಾನು ಅವ್ರಿಗೆ ಮನವಿ ಮಾಡಿದ್ದೀನಿ, ಯಾವ್ದಾದ್ರು ಒಂದು ಪ್ಯಾರಾಮೀಟರ್ಸ್ ಫಿಕ್ಸ್ ಮಾಡಿ ಏನಾದರೂ ಇಷ್ಟು ವರ್ಷದ ಮೇಲಾದ್ರೆ ಅನಿವಾರ್ಯವಾಗಿ ಅವ್ರನ್ನ ಸರ್ವಿಸ್ ತಗೊಂಡು ಅದೇನು ಇಲಾಖೆನ ನೀವು ಯಾವ ರೀತಿ ಒಂದು ಟೈಮ್ ಬೌಂಡ್, ಕೆಲವು ಸತಿ ಏನಾಗುತ್ತೆ ಜುಡಿಷಿಯಲ್ ಎನ್ಕ್ವೈರಿ ಇದ್ರೆ ಅದು ಜುಡಿಷಿಯಲ್ ಅಂದಾಗ ಅವ್ರ ಮೇಲೆ ಡಿಪೆಂಡ್ ಆಗ್ಬೇಕಾದ್ರೆ ಇಂಥದ್ದು ಬಿಟ್ಟರೆ ವೈಯಕ್ತಿಕವಾಗಿ ಯಾವುದೇ ಥರದ ಸ್ಲೋ ಮಾಡಬೇಕು ಅಂತಕ್ಕಂಥದ್ದಲ್ಲ. ಆಮೇಲೆ ಸರ್ಕಾರದ ಬೊಕ್ಕಸದ ಹಣನ ಯಾರೇ ಮಿಸ್ಯೂಸ್ ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ನಾವು ಬಹಳ ಸ್ಟ್ರಿಕ್ಟ್ ಆಗಿ ಹಿಂದೆ ಮುಂದೆ ನೋಡೋದಿಲ್ಲ, ಅವ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದು ಮಾಡಬೇಕಾಗುತ್ತೆ ಅನಿವಾರ್ಯವಾಗಿ. ಯಾಕಂದ್ರೆ ಅದು ಕಾನೂನು ಇದೆ ಆ ರೀತಿ. ಇದನ್ನ ನಾವು ಮಾಡ್ತಕ್ಕಂಥದ್ದು ನಾನು ಚೆಕ್ ಮಾಡಿ ಆದಷ್ಟು ಬೇಗ ನಾವು ತೀರ್ಮಾನವನ್ನು ತಗೊಳ್ತೀವಿ. ಯಾಕಂದ್ರೆ ಒಂದೇ ಸತಿಗೆ ನಾನು ಕೂಡ ಡೀಟೇಲ್ಸ್ ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೆ ನನಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದರೆ ಬೆಳಗ್ಗೆ ಹೋಗಿ ಇವತ್ತು ಹೊರಡ್ತೀನಿ, ನಾಳೆ ಬೆಳಗ್ಗೆ ಹೋಗಿ ಇದನ್ನು ಬರೀ ನಾಲ್ಕು ಜನರು ಅಂತ ಏನು ಹೇಳ್ತಾ ಇದ್ದೀರಿ, ಮತ್ತು ಯಾರ ಮೇಲೆ ಕಾನೂನುಬದ್ಧವಾಗಿ ಏನೇನು ಆಕ್ಷನ್ ತಗೊಳ್ಬೇಕು, ಯಾರ್ಯಾರು ಇನ್ವಾಲ್ವ್ ಇದ್ದಾರೆ ಅದನ್ನ ನಿರ್ದಾಕ್ಷಿಣ್ಯವಾಗಿ ಮಾಡ್ತೀವಿ. ಅದನ್ನ ನೀವು ಹಿಂದೆ ಮುಂದೆ ನೋಡೋದು ಬೇಡ. ಯಾವುದೇ ಥರದ ಇದಕ್ಕೆಲ್ಲ ಇನ್ಫ್ಲೂಯೆನ್ಸಿಗೆಲ್ಲ ಮತ್ತು ಯಾವುದೇ ಇದಕ್ಕೆ ನಾವು ಮಣಿಯೋದಿಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು
ಅವ್ರು ಕಠೋರ ಸತ್ಯ.
ಅಲ್ಲ ಅಲ್ಲ ಅದೇ ನಾನು ಯಾಕೆಂದ್ರೆ ಈಗ ನೋಡ್ರಿ ಪಾಟೀಲ್ರು ಇದ್ದಾರೆ ಅಲ್ಲ, ನಾನು ಹೇಳ್ತಾ ಇದ್ದೀನಿ ಏನು ಗೋಲ್ಮಾಲು ನಡೆಯಂಗಿಲ್ಲ, ಎಲ್ಲ ಕಟ್ ಆಫ್ ಆಗಬೇಕು.
ಗೋಲ್ಮಾಲ್ ಸದ್ಯದಲ್ಲಿ ನಡೆದಿದೆ ಸರ್.
ಜನರ ದುಡ್ಡು ಅದು, ನಾನು ನಮ್ಮನೆಯಿಂದ ತರಂಥದ್ದಲ್ಲ. We all are responsible.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರ್ತಕ್ಕಂಥ ಕೇಸು ಇನ್ನೂ ಮಟ್ಟ ಅವ್ರ ಮೇಲೆ ಶಿಕ್ಷೆ ಆಗ್ತಾ ಇಲ್ಲ.
ಅಲ್ಲ ಅಯ್ಯೋ, ನಮ್ಮ ಇಲಾಖೆಯಲ್ಲಿ ಎರಡ್ ಸಾವಿರದ ಹದಿಮೂರು ಹತ್ತು ಇಪ್ಪತ್ತು ಅದ್ರದ್ದೆಲ್ಲ ಇತ್ತು. ಯಾವಾಗ ನಮ್ಮ ತಂದೆಯವ್ರು ಸಿ ಎಂ ಇರ್ಬೇಕಾದ್ರೆ ಒಂದು ನಾಲ್ಕೈದು ಕೇಸ್ ಇದಾವೆ.
ಎಷ್ಟೋ ಜನ ಎಸ್ಕೇಪ್ ಆಗ್ತಿದ್ದಾರೆ ಇದ್ರಲ್ಲಿ.
ಅದಕ್ಕೆ ಇಲ್ಲ ಎಸ್ಕೇಪ್ ಪ್ರಶ್ನೆ ಅಲ್ಲ, ಯಾವುದೇ ಥರದಲ್ಲಿ ಕಾನೂನನ್ನ ಸ್ಪೀಡಪ್ ಮಾಡ್ತಕ್ಕಂಥದ್ದು ಕಾಳಜಿ ನಿಮ್ಮಲ್ಲಿ ಏನಿದೆ ಅದನ್ನ ಆದಷ್ಟು ಬೇಗ ನಾಳೆಯಿಂದಲೇ ನಾವು ಮಾಡ್ತೀವಿ. ನಮ್ಮ ಇಲಾಖೆಯವರೆಲ್ಲ ಇದ್ದಾರೆ ನನ್ನ ಜೊತೆ, ಈಗ ನನ್ನ ಜೊತೆ ಬಂದಿದ್ದಾರೆ, ಅವ್ರು ನೋಟ್ ಡೌನ್ ಮಾಡ್ಕೊಳ್ತಾರೆ. ನಾಳೆನೇ ಅದನ್ನ ತಗೊಂಡು ತೀರ್ಮಾನ ತಗೊಳ್ತೀನಿ. ನಾನು ಇಲ್ಲಿ ಕುತ್ಕೊಂಡು ಸಡನ್ ಆಗಿ ಚರ್ಚೆ ಮಾಡೋಂಥ ವಿಚಾರನೂ ಅಲ್ಲ, ಕಷ್ಟ ಆಗುತ್ತೆ. ಬಟ್ ನಿಮ್ಮ ಪ್ರಕಾರ ಅದು ಸ್ಲೋ ಆಗಿದೆ, ಯಾರನ್ನ ದುಡ್ಡು ಕೊಡ್ತಾ ಇದ್ದಾರೆ, ಇನ್ಫ್ಲೂಯೆನ್ಸ್ ನಡೀತಾ ಇದೆ, ಈ ಮೂರೂ ನಡೆಯೋದು ಅದೊಂದು ಗ್ಯಾರಂಟಿ.